ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh Bhavikatti. ದೇಶದೊಳಗೆ ಎಲ್ಲೇ ಗಂಡಾಂತರಗಳಾದ್ರೂ ಸ್ಥಳೀಯ ಸರ್ಕಾರ ಸಂಸ್ಥೆಗಳಿಗೆ ಅದು ಹ್ಯಾಂಡಲ್ ಮಾಡೋಕ್ಕಾಗತ್ತಿಲ್ಲ ಅಂತಂದಾಗ ಅಲ್ಲಿ ಮೊದಲು ಬಂದು ನಿಲ್ಲೋದೇ ಭಾರತೀಯ ಸೇನೆ. ಈ ಭಾರತೀಯ ಸೇನೆ ಬಗ್ಗೆ ಆ ಸಮಯದೊಳಗೆ ಎಲ್ಲರೂ ಗೌರವವನ್ನು ತೋರಿಸ್ತೀವಿ. ರಾಜ್ಯ ಸರ್ಕಾರಗಳು ಕೂಡ ಅವರ ಬಗ್ಗೆ ಗೌರವವನ್ನು ತೋರಿಸಿ ಮುಂದೆ ಮರ್ತ ಬಿಡ್ತಾರೆ. ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರೆ, ಜಸ್ಟ್ ನಾವು ಇಂಡಿಯನ್ ಆರ್ಮಿ ರ್ಯಾಲಿಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ, ಈ ಹಿಂದೆ ಹಾವೇರಿ ರ್ಯಾಲಿ ನಡೆದಿತ್ತು. ನಡೆಯೋಕ್ಕಾಗದೇ ಇರುವಷ್ಟು ಮಳೆಯಾಗಿ ಆ ಗ್ರೌಂಡ್ ಒಳಗೆ ಸಾಕಷ್ಟು ಹುಡುಗರು ಬಿದ್ದು ಬಂದ ಫೇಲ್ ಆದರು. ಅದಾದ ನಂತರ ಮಡಿಕೇರಿ ರ್ಯಾಲಿ ಬಗ್ಗೆ ನಿಮಗೆ ಗೊತ್ತೈತಿ. ಸಿಕ್ಕಾಪಟ್ಟೆ ಮಳೆ ಆಗಿದ್ರಿಂದ ರ್ಯಾಲಿಗಳನ್ನು ಹಾಕಿ ಗ್ರೌಂಡಿಗೆ ಶಿಫ್ಟ್ ಮಾಡಿದ್ರು. ಬಟ್ ಅಲ್ಲಿ ಓಡಲಿಕ್ಕೆ ಆಗದೆ ಎಷ್ಟೋ ಜನ ಅಲ್ಲಿ ಟರ್ನ್ ತಗೊಳಕ್ಕಾಗದೆ ಫೇಲ್ ಆಗಿ ಬಂದರು. ನಾನು ಇವತ್ತು ಯಾಕೆ ಈ ವಿಡಿಯೋ ಮಾಡಾಕತ್ತೀನಿ ಅಂತಂದ್ರೆ, ಆರ್ಮಿ ರ್ಯಾಲಿಗಳು ನಡೆಯೋದು ಕೇವಲ ಆರ್ಮಿಯಿಂದ ಅಷ್ಟೇ ಅಲ್ಲದೆ ಜಿಲ್ಲಾಡಳಿತಕ್ಕೂ ಕೂಡ ಅದರ ಮೆಸೇಜ್ ಹೋಗಿರ್ತೈತಿ. ಸರಿಯಾದ ಗ್ರೌಂಡನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರ್ತೈತಿ. ಆದರೆ ಇದುವರೆಗೂ ಅದಾಗೇ ಇಲ್ಲ. ಇದು ಕೇವಲ ಈಗ ಒಂದೆರಡು ವರ್ಷಗಳ ಮಾತಲ್ಲ. 2014ರೊಳಗೆ ನಾವು ಓಡಿದಾಗಲೂ ಸಹ ಮಳಿ ಒಳಗೆ, ರಾಡಿ ಒಳಗೆ ಓಡಿ ಗೆದ್ದಿದ್ವಿ. ಸೇನೆ ಸೇರ್ಕೊಳ್ಬೇಕು ಅಂತೇಳಿ ಆರ್ಮಿ ರ್ಯಾಲಿಗಳಿಗೆ ಬರುವಂಥ ಹುಡುಗರು ಎಲ್ಲಿಯೂ ಕೂಡ ನಮ್ಗೆ ಇಲ್ಲಿ ಊಟದ ವ್ಯವಸ್ಥೆ ಬೇಕು ಅಥವಾ ಇರಲಿಕ್ಕೆ ರೂಮಿನ ವ್ಯವಸ್ಥೆ ಬೇಕು ಅಂತ ಹೇಳಿ ಹೇಳಿರೋದನ್ನ ಯಾರು ಕೂಡ ಕೇಳಿರಕ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ಬಸ್ ಸ್ಟ್ಯಾಂಡಲ್ಲೂ ಅಥವಾ ರೋಡಿನ ಪಕ್ಕದಲ್ಲೋ ಗ್ರೌಂಡಿನ ಅಕ್ಕಪಕ್ಕದಲ್ಲೋ ಮಲ್ಕೊಂಡು ರಾತ್ರಿ ಇಡೀ ಸರಿಯಾಗಿ ನಿದ್ದೆ ಕೂಡ ಮಾಡ್ಲಾರ್ದ ಮುಂಜಾನೆ ರ್ಯಾಲಿಗಳಿಗೆ ಅಟೆಂಡ್ ಆಗಿ ತಮ್ಮ ರ್ಯಾಲಿಗಳನ್ನ ಮುಗಿಸ್ಕೊಂಡು ಹೋಗಿರ್ತಾರೆ. ಯಾಕಂದ್ರೆ ರೂಮ್ ಮಾಡ್ಕೊಂಡು ಇದ್ದು ನಾವು ರ್ಯಾಲಿಗಳನ್ನ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀವಿ ಅಂತನಕ ಯಾರು ಕೂಡ ಇದ್ದವ್ರಲ್ರಿ. ಹುಡುಗರೆಲ್ಲರೂ ಕೂಡ ಬಡವರ ಮಕ್ಕಳೇ. ಕೇವಲ ಸಮಸ್ಯೆಗಳನ್ನ ಅಷ್ಟೇ ಅಲ್ಲದೆ ಇದರಲ್ಲಿ ಸೊಲ್ಯೂಷನ್ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ಈ ಹಿಂದೆ ಧರ್ಮಶಾಲಾದೊಳಗ ಆರ್ಮಿ ರ್ಯಾಲಿಗಳು ನಡೆದಿತ್ತು. ಈ ವಿಡಿಯೋದೊಳಗ ನೀವು ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಮಳೆ ಆಗಿದ್ರು ಕೂಡ ಎಷ್ಟೊಂದು ಅಚ್ಚುಕಟ್ಟಾಗಿ ಅಲ್ಲಿ ಹುಡುಗರು ರನ್ನಿಂಗ್ ಮಾಡಕತ್ತಾರ. ನಮ್ಮ ಕರ್ನಾಟಕದಾಗೂ ಸಹ ಸಾಕಷ್ಟು ಸಿಂಥೆಟಿಕ್ ಗ್ರೌಂಡ್ಗಳಿರುವಂತಹ ಜಾಗಗಳಲ್ಲಿ ಮಾತ್ರ ಆರ್ಮಿ ರ್ಯಾಲಿಗಳನ್ನ ನಡೆಸಬೇಕು ಅಂತೇಳಿ ನಾನು ಆಗ್ರಹಿಸ್ತೀನಿ. ಮಿಲಿಟರಿ ಸೇರ್ಕೊಳ್ಬೇಕು ಅನ್ನುವಂಥ ಹುಡುಗರು ಯಾರು ಒಂದು ತಿಂಗಳು ಅಥವಾ 2 ತಿಂಗಳ ಹಿಂದೆ ಪ್ರಾಕ್ಟೀಸ್ ಮಾಡಿ ಯಾರು ಕೂಡ ರ್ಯಾಲಿಗೆ ಬಂದಿರಂಗಿಲ್ರಿ. ವರ್ಷಾನುಗಟ್ಲೆ ಪ್ರಾಕ್ಟೀಸ್ ಮಾಡಿರ್ತಾರ. ಏಜ್ ಕೂಡ್ಲಾರ್ದಂಥ ಸಮಯದೊಳಗೂ ಕೂಡ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ಕೊಂತ ಬಂದಿರ್ತಾರ. ರ್ಯಾಲಿ ಟೈಮ್ ಒಳಗೆ ಅವ್ರಿಗೆ ಸರಿಯಾದ ಗ್ರೌಂಡನ್ನೇ ಅವ್ರಿಗೆ ಕೊಡ್ಲಿಲ್ಲ ಅಂತಂದ್ರೆ, ರ್ಯಾಂಕ್ ಬರುವಂಥ ಸ್ಟೂಡೆಂಟ್ಗಳಿಗೆ ಮೂಡ್ಲಾರ್ದಂಥ ಪೆನ್ ಕೊಟ್ಟು ಎಕ್ಸಾಮ್ ಬರಿ ಅಂದ್ರೆ ಹೆಂಗೆ ಆಕತ್ರಿ? ಕೊನೆಯದಾಗಿ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಕೇವಲ ನಾಲ್ಕೇ ನಾಲ್ಕು ರೌಂಡ್ ರನ್ನಿಂಗ್ ಸಲುವಾಗಿ ಹುಡುಗರು ಎಷ್ಟೋ ವರ್ಷಗಳಿಂದ ತಮ್ಮ ರಕ್ತವನ್ನ ಬಸಿದು ಪ್ರಾಕ್ಟೀಸನ್ನು ಮಾಡಿರ್ತಾರ. ಅಂಥವರಿಗೆ ಮಳೆ ಆಗೈತಿ ಅನ್ನುವಂಥ ಒಂದು ಸಣ್ಣ ನೆಪವೊಡ್ಡಿ ಅವರ ಭವಿಷ್ಯವನ್ನ ಮತ್ತು ಕನಸನ್ನ ಯಾರೂ ಕೂಡ ಹಾಳು ಮಾಡಕ್ ಹೋಗ್ಬೇಡ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.